Hi friends, welcome to my channel. ಈ ದಿನ ನಾವು ರಾಷ್ಟ್ರೀಯ ಯುವ ದಿನದ ಬಗ್ಗೆ ಭಾಷಣ ಅಂತಾದರೂ ಹೇಳ್ಬೋದು ಅಥವಾ ಪ್ರಬಂಧ ಅಂತ ಹೇಳ್ಬೋದು. ನಾನಿಲ್ಲಿ ಪ್ರಬಂಧವನ್ನು ಬರೆದಿದ್ದೀನಿ, ನೀವು ಇದನ್ನು ಭಾಷಣದ ರೂಪದಲ್ಲೂ ಸಹ ಈ ಪಾಯಿಂಟ್ಸ್ಗಳನ್ನು ಯೂಸ್ ಮಾಡ್ಕೊಬಹುದು. ಬನ್ನಿ, ಪ್ರಬಂಧ ಅಂದ ತಕ್ಷಣ ಅದರಲ್ಲಿ ಮೂರು ಭಾಗಗಳು ಬರುತ್ತೆ. ಒಂದು ಪೀಠಿಕೆ, ಒಂದು ವಿಷಯ ವಿವರಣೆ, ಒಂದು ಉಪಸಂಹಾರ. ಆ ಪೀಠಿಕೆಯಲ್ಲಿ ಏನಿದೆ ನೋಡೋಣ. ರಾಷ್ಟ್ರೀಯ ಯುವ ದಿನ ಅಥವಾ ಸ್ವಾಮಿ ವಿವೇಕಾನಂದ ಜಯಂತಿಯನ್ನು ಪ್ರತಿ ವರ್ಷ ಜನವರಿ 12ರಂದು ಆಚರಿಸಲಾಗುತ್ತದೆ. ಭಾರತ ಸರ್ಕಾರವು 1984ರಲ್ಲಿ ವಿವೇಕಾನಂದರ ಜನ್ಮದಿನವನ್ನು ರಾಷ್ಟ್ರೀಯ ಯುವ ದಿನವನ್ನಾಗಿ ಆಚರಿಸಲು ನಿರ್ಧರಿಸಿತು. ಓಕೆ, ಅದಾದಮೇಲೆ ನೆಕ್ಸ್ಟು ವಿಷಯ ವಿವರಣೆಯನ್ನು ನೋಡೋಣ. ರಾಷ್ಟ್ರೀಯ ಯುವ ದಿನದ ಪ್ರಬಂಧವು ಸ್ವಾಮಿ ವಿವೇಕಾನಂದ ಮತ್ತು ಅವರ ತತ್ವಗಳಿಗೆ ಅರ್ಪಿಸುವ ಉದ್ದೇಶ ಮತ್ತು ಮಹತ್ವವನ್ನು ವಿವರಿಸುತ್ತದೆ. ಅದಾದಮೇಲೆ ನೆಕ್ಸ್ಟು ರಾಷ್ಟ್ರೀಯ ಯುವ ದಿನವು ಯುವಕರಿಗೆ ಮೀಸಲಾದ ವಿಶೇಷ ದಿನವಾಗಿದೆ. ಯುವ ಜನರಿಗೆ ತಿಳುವಳಿಕೆ, ಮೆಚ್ಚುಗೆ ಮತ್ತು ಜವಾಬ್ದಾರಿಯನ್ನು ಉತ್ತೇಜಿಸುವ ಉದ್ದೇಶವನ್ನು ಹೊಂದಿದೆ. ಇದು ಸಾಮಾಜಿಕ ಚಟುವಟಿಕೆಗಳು, ಘಟನೆಗಳು ಮತ್ತು ಆಚರಣೆಗಳ ಮೂಲಕ ಶಿಕ್ಷಣವನ್ನು ಬೆಂಬಲಿಸುತ್ತದೆ. ರಾಷ್ಟ್ರೀಯ ಯುವ ದಿನವನ್ನು ಪ್ರತಿ ವರ್ಷ ಶಾಲಾ ಕಾಲೇಜುಗಳಲ್ಲಿ ಆಚರಿಸಲಾಗುತ್ತದೆ. ಈ ದಿನದಂದು ಮೆರವಣಿಗೆಗಳು, ಯುವ ಸಮಾವೇಶಗಳು, ಭಾಷಣಗಳು, ಸಂಗೀತ ಸೆಮಿನಾರ್ಗಳು ಮತ್ತು ಇತರೆ ಕಾರ್ಯಕ್ರಮಗಳು ನಡೆಯುತ್ತವೆ. ನೆಕ್ಸ್ಟ್ ನೋಡೋಣ. ರಾಷ್ಟ್ರ ನಿರ್ಮಾಣದಲ್ಲಿ ಯುವಕರ ಪಾತ್ರವು ದೇಶದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಸ್ವಾಮಿ ವಿವೇಕಾನಂದರು ಮತ್ತು ಅವರು ನಂಬಿದ ಆದರ್ಶಗಳನ್ನು ಗೌರವಿಸಲು, ಅಂದರೆ ಭಾರತದ ಭವಿಷ್ಯದ ಭರವಸೆ ಯುವಕರು, ಜನವರಿ 12ರಂದು ಭಾರತದಲ್ಲಿ ರಾಷ್ಟ್ರೀಯ ಯುವ ದಿನವನ್ನಾಗಿ ಆಚರಿಸಲಾಗುತ್ತದೆ. ನೆಕ್ಸ್ಟ್ ಬರೋಣ ಉಪಸಂಹಾರ. ರಾಷ್ಟ್ರೀಯ ಯುವ ದಿನವು ಯುವಕರನ್ನು ಆಚರಿಸಲು ವಾರ್ಷಿಕ ದಿನವಾಗಿದೆ. ಈ ಆಚರಣೆಯು ದೇಶದಾದ್ಯಂತ ವಿವಿಧ ನಗರಗಳಲ್ಲಿ ಭಾಷಣಗಳು ಮತ್ತು ಕೂಟಗಳನ್ನು ಒಳಗೊಂಡಿದೆ. ಇಂದು ನಾವು ಇವರ ನುಡಿಯಾದ ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬುದನ್ನು ನೆನೆಯೋಣ ಮತ್ತು ಇದನ್ನು ಕಾರ್ಯಗತಗೊಳಿಸೋಣ. ಜೈ ಹಿಂದ್. Thank you friends.